ಓಂ ಶ್ರೀ ಲಲಿತಾದೇವ್ಯೈ ನಮಃ. ಶ್ರೀ lalita sahasranama ಅರ್ಥ ಚಿಂತನೆ ಭಾಗ 139, ಶ್ಲೋಕ 171. ದಕ್ಷಿಣಾ ದಕ್ಷಿಣಾರಾಧ್ಯ ದರಸ್ಮೇರ ಮುಖಾಂಬುಜ ಕೌಲಿನಿ ಕೇವಲಾನರ್ಘ್ಯ ಕೈವಲ್ಯ ಪದದಾಯಿನಿ. ಮೊದಲನೆಯ ನಾಮ ದಕ್ಷಿಣಾ ದಕ್ಷಿಣಾರಾಧ್ಯ. ಸವರ್ಣ ದೀರ್ಘ ಸಂಧಿಯ ನಿಯಮದ ಪ್ರಕಾರ ದಕ್ಷಿಣ ಅದಕ್ಷಿಣ ಆರಾಧ್ಯ ಅಂತ ಬಿಡಿಸ್ಕೊಂಡ್ರೆ, ದಕ್ಷಿಣ ಅನ್ನುವಂತಹ ಶಬ್ದದ ಅರ್ಥ ಪಂಡಿತರು ಅಂತ ಆಗತ್ತೆ. ಅದಕ್ಷಿಣ ಅಂತಂದ್ರೆ ಅಪಂಡಿತರು ಅಂತ, ಪಾಂಡಿತ್ಯ ಇಲ್ಲದೇ ಇರುವಂತಹ ಮುಗ್ಧ ಭಕ್ತರು. ಆರಾಧ್ಯ ಅಂತಂದ್ರೆ ಆರಾಧಿಸಲ್ಪಡುವವಳು. ಪಂಡಿತರಿಂದಲೂ ಜಗನ್ಮಾತೆ ಆರಾಧಿಸಲ್ಪಡ್ತಾಳೆ, ಅಪಂಡಿತರಿಂದಲೂ ಕೂಡ ಜಗನ್ಮಾತೆ ಆರಾಧಿಸಲ್ಪಡ್ತಾಳೆ ಅನ್ನುವಂಥದ್ದು ಸರಳವಾದಂತಹ ಅರ್ಥ. ಇನ್ನೂ ಅನೇಕ ರೀತಿಯಾದಂಥ ಅರ್ಥಗಳನ್ನು ಈ ನಾಮದಲ್ಲಿ ನಾವು ನೋಡಬಹುದು. ದಕ್ಷಿಣಯಾ ದಕ್ಷಿಣೈಹಿ ಕುಶಲೈಹಿ ಆರಾಧ್ಯ ಅಂತ ಕೂಡ ಅರ್ಥ ಆಗತ್ತೆ. ಮತ್ತೊಂದು ಅರ್ಥದಲ್ಲಿ ದಕ್ಷಿಣ ಮಾರ್ಗದಲ್ಲಿ ಉಪಾಸನೆ ಮಾಡುವಂಥವರು ಮತ್ತು ವಾಮ ಮಾರ್ಗದಲ್ಲಿ ಉಪಾಸನೆ ಮಾಡುವಂಥವರು ಇಬ್ಬರೂ ಕೂಡ ಜಗನ್ಮಾತೆಯನ್ನು ಉಪಾಸನೆ ಮಾಡಲಿಕ್ಕೆ ಅರ್ಹತೆಯನ್ನು ಪಡೆದಿದ್ದಾರೆ. ಇವರಿಬ್ಬರಿಗೂ ಕೂಡ ಜಗನ್ಮಾತೆ ಸಮಾನವಾದಂತಹ ಕೃಪೆಯನ್ನು ಉಂಟು ಮಾಡ್ತಾಳೆ ಅಂತ. ಇನ್ನೂ ಒಂದು ಅರ್ಥದಲ್ಲಿ ಬ್ರಹ್ಮಜ್ಞಾನವನ್ನು ಪಡೆಯುವಂಥವರು ಅಂದರೆ ಬ್ರಹ್ಮವಿದರು, ಬ್ರಹ್ಮವನ್ನು ಕುರಿತು ಚಿಂತನೆ ಮಾಡುವಂಥವರು, ಅವರಿಂದಲೂ ಜಗನ್ಮಾತೆ ಆರಾಧಿಸಲ್ಪಡ್ತಾಳೆ. ಮತ್ತೆ ಕೆಲವರು ಕೇವಲ ಕರ್ಮ ಜಿಜ್ಞಾಸುಗಳಾಗಿರ್ತಾರೆ. ಕರ್ಮವನ್ನು ಮಾಡುವುದೇ ಅವರ ಜೀವನದ ಉದ್ದೇಶವಾಗಿರುತ್ತೆ. ಪ್ರತಿನಿತ್ಯ ಹೋಮ ಮಾಡುವಂಥದ್ದು, ಜಪ ಮಾಡುವಂಥದ್ದು, ಅವುಗಳಿಂದಲೇ ಜಗನ್ಮಾತೆಯನ್ನು ನಾವು ಪಡ್ಕೊಳ್ತೀವಿ ಅಂತ. ಅಂಥವರಿಗೂ ಕೂಡ ಜಗನ್ಮಾತೆ ಕೃಪೆಯನ್ನು ಉಂಟು ಮಾಡ್ತಾಳೆ ಅನ್ನುವಂಥದ್ದು ಈ ನಾಮದ ಅರ್ಥ. ಮುಂದಿನ ನಾಮ ದರಸ್ಮೇರ ಮುಖಾಂಬುಜ. ದರಸ್ಮೇರ ಮುಖ ಅಂಬುಜ, ಇದಿಷ್ಟು ನಾಮಗಳು ಇದರಲ್ಲಿದೆ. ದರ, ಸ್ಮೇರ, ಮುಖ, ಅಂಬುಜ. ಅಂಬುಜ ಅಂತಂದರೆ ಕಮಲ, ಅಂಬು ಅಂತಂದರೆ ನೀರು, ಜ ಅಂದರೆ ಹುಟ್ಟುವಂಥದ್ದು, ಅಂಬುಜ ಅಂತಂದರೆ ನೀರಿನಲ್ಲಿ ಹುಟ್ಟುವಂಥದ್ದು. ಮುಖಾಂಬುಜ ಅಂತ ಹೇಳಲಾಗತ್ತೆ, ಮುಖವೆಂಬ ಕಮಲ ಅಂತ. ಜಗನ್ಮಾತೆಯ ಮುಖವನ್ನು ಕಮಲಕ್ಕೆ ಹೋಲಿಕೆ ಮಾಡ್ತಾ ಇದ್ದೀವಿ. ಆ ಮುಖ ಹೇಗಿದೆ ಅಂತಂದರೆ ದರಸ್ಮೇರ, ದರ ಅಂತಂದರೆ ಸ್ವಲ್ಪ, ಸ್ಮೇರ ಅಂತಂದರೆ ನಗು.
ಸ್ಮಿತವಾದಂತಹ ನಗುವನ್ನು ಹೊಂದಿದವಳು ಜಗನ್ಮಾತೆ. ನಸುನಗೆಯಿಂದ ಕೂಡಿದಂಥ ಮುಖವನ್ನು ಹೊಂದಿರ್ತಾಳೆ. ನಾವು ಜಗನ್ಮಾತೆಯ ಒಂದು ಚಿತ್ರಣವನ್ನು ನಮ್ಮ ಕಣ್ಣಿನಲ್ಲಿ ತುಂಬಿಕೊಂಡ್ರೆ ಅಥವಾ ಜಗನ್ಮಾತೆಯ ವಿಗ್ರಹದ ಮುಂದೆ ಹೋಗಿ ನಿಂತು ಅದನ್ನು ನಾವು ಸರಿಯಾದ ಕ್ರಮದಲ್ಲಿ ಅಬ್ಸರ್ವ್ ಮಾಡಿದ್ರೆ ನಮಗೆ ಗೊತ್ತಾಗತ್ತೆ, ಜಗನ್ಮಾತೆಯ ಮುಖದಲ್ಲಿ ಒಂದು ನಸುನಗೆ ಕಾಣಿಸ್ತಾ ಇದೆ. ಅಂತಹ ನಗೆ ಮುಖವನ್ನು ಉಳ್ಳವಳು ದರಸ್ಮೇರ ಮುಖಾಂಬುಜ. ಇನ್ನೂ ಒಂದು ಅರ್ಥದಲ್ಲಿ ತನ್ನ ಭಕ್ತರ ವಿಷಯದಲ್ಲಿ ಜಗನ್ಮಾತೆ ಯಾವಾಗಲೂ ಪ್ರಸನ್ನವದನಳಾಗಿರ್ತಾಳೆ. ತನ್ನ ಭಕ್ತರನ್ನ ಹರಿಸುವುದರಲ್ಲಿ, ಆಶೀರ್ವದಿಸುವುದರಲ್ಲಿ, ಕಾಪಾಡುವುದರಲ್ಲಿ ಅವಳು ಯಾವಾಗಲೂ ಸಂತೋಷವನ್ನು ಪಡ್ತಾಳೆ ಎನ್ನುವಂಥದ್ದಾಗತ್ತೆ. ಮುಂದಿನ ನಾಮ ಕೌಲಿನಿ ಕೇವಲ. ಕೌಲಿನಿ ಕೇವಲ. ಕೌಲಿನಿ ಅಂತಂದರೆ ಕೌಲ ಮತದವರಿಂದ ಪೂಜಿಸಲ್ಪಡುವವಳು. ನಾವು ಹಿಂದೆ ನೋಡ್ತಾ ಬಂದಿದ್ದೀವಿ, ಜಗನ್ಮಾತೆಯನ್ನ ಪೂಜಿಸುವಂಥದ್ರಲ್ಲಿ ಅನೇಕ ಪಂಥಗಳಿದ್ದಾವೆ ಅಂತ. ಅದರಲ್ಲಿ ಕೌಲರು ಕೂಡ ಒಬ್ಬರು. ಆ ಕೌಲರಿಂದ ಜಗನ್ಮಾತೆ ಪೂಜಿಸಲ್ಪಡ್ತಾಳೆ ಮತ್ತು ಜಗನ್ಮಾತೆ ಕೇವಲವಾಗಿದ್ದಾಳೆ ಅಂತ. ಕೇವಲ ಅಂತಂದರೆ ಸಕಲ ಗುಣಗಳಿಂದ ವರ್ಜಿತಳು. ಹೀಗಿದ್ದಾಳೆ ಹಾಗಿದ್ದಾಳೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಗೋತ್ರಂ ಅವರ್ಣಂ ಅಚಕ್ಷುಹು ತದ ಅಪಾನಿಪಾದಂ ತದವ್ಯಯಂ ಅಂತೆಲ್ಲ ಮುಂಡಕೋಪನಿಷತ್ತು ಹೇಳುತ್ತೆ ಬ್ರಹ್ಮಸ್ವರೂಪವನ್ನು. ಅಂತಹ ಬ್ರಹ್ಮಸ್ವರೂಪ ಜಗನ್ಮಾತೆ. ಹಾಗಾಗಿ ಅವಳು ಕೇವಲ, ಅರ್ಥಾತ್ ಹೋಲಿಕೆ ಮಾಡಲಿಕ್ಕೆ ಆಗದೇ ಇರುವಂತಹ ವಸ್ತು ಅವಳಾಗಿದ್ದಾಳೆ. ಹಾಗೆ ಜಗನ್ಮಾತೆ ಸುಖ ದುಃಖಗಳಿಂದ ವರ್ಜಿತಳಾಗಿದ್ದಾಳೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಯಾಕೆಂದರೆ ಆತ್ಮಕ್ಕೆ ಸುಖ ದುಃಖ ಯಾವುದೂ ಇಲ್ಲ. ಅಂತಹ ಆತ್ಮಸ್ವರೂಪದಲ್ಲಿ ಇದ್ದಾಳೆ ಅಂತ ಅರ್ಥ. ಕೌಲಿನಿ ಕೇವಲ, ಕೌಲಮತದವರಿಂದ ಆರಾಧಿಸಲ್ಪಡುವವಳು ಮತ್ತು ಕೇವಲವಾದಂಥವಳು ಜಗನ್ಮಾತೆ. ಅನರ್ಘ್ಯ ಕೈವಲ್ಯ ಪದದಾಯಿನಿ. ಅನರ್ಘ್ಯ ಅಂತಂದರೆ ಹೋಲಿಕೆ ಮಾಡಲಿಕ್ಕೆ ಆಗದೇ ಇರುವಂತಹ ಅಮೂಲ್ಯವಾದಂತಹ ವಸ್ತು, ಅನರ್ಘ್ಯವಾಗಿರುವಂಥದ್ದು, ಅತ್ಯಂತ ಶ್ರೇಷ್ಠ, ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲದೇ ಇರುವಂತಹ ಒಂದು ವಸ್ತು ಇದೆ. ಅದು ಯಾವುದು ಅಂತಂದರೆ ಕೈವಲ್ಯ. ಕೈವಲ್ಯ ಅರ್ಥಾತ್ ಕೇವಲಸ್ಯ ಭಾವ ಕೈವಲ್ಯ ಅಂತ. ಮೋಕ್ಷ ಅನ್ನುವಂಥದ್ದು ಅದರ ಸರಳವಾದಂತಹ ಅರ್ಥ. ಅಮೂಲ್ಯವಾದಂತಹ ಕೈವಲ್ಯ ಎನ್ನುವಂತಹ ಪದವಿಯನ್ನ ಅಥವಾ ಮೋಕ್ಷ ಪದವಿಯನ್ನ ಜಗನ್ಮಾತೆ ಪದದಾಯಿನಿ ಕೊಡುವಂಥವಳಾಗ್ತಾಳೆ. ಅಂತಹ ಶ್ರೇಷ್ಠವಾದಂತಹ ಪದವನ್ನು ಜಗನ್ಮಾತೆ ತನ್ನ ಭಕ್ತರಿಗೆ ನೀಡ್ತಾ ಇದ್ದಾಳೆ ಎನ್ನುವಂಥದ್ದು ಈ ನಾಮದ ಅರ್ಥ. ನಾಳೆ ದಿವಸ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನು ಮುಂದುವರಿಸೋಣ. ಧನ್ಯವಾದಗಳು.